ರವಿ ದೀಕ್ಷಿತ್ ಸರು, ಎಲ್ಲರೂ ಎಲ್ಲರೂ ಶ್ರಮ ಅವರ ಇದು ನಾವಿವತ್ತಿಲ್ಲಿ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ನಮ್ಮ ನಮ್ಮ ಈ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಸರ್ ಹೇಳಿದ್ರು, ಪ್ರೆಸ್ನವ್ರನ್ನೆಲ್ಲ ಮೇಲ್ಗಡೆ ಕೂರಿಸಿ, ನಾವು ಆರ್ಟಿಸ್ಟ್ ಎಲ್ಲರೂ ಕೆಳಗಡೆ ಕೂತ್ಕೊಳ್ಳೋಣ, ಯಾಕಂದ್ರೆ ಅಷ್ಟು ಜನ ಇದರಲ್ಲಿ ಫ್ರೆಂಡ್ಸ್ ಫಾರಮ್ ಅಲ್ಲಿ ಇದ್ದಾರೆ. ಒಬ್ರೊಬ್ರು ಒಬ್ರೊಬ್ರು ಒಂದೊಂದು ಇನ್ವೆಸ್ಟರ್ಸ್, ಮೀಡಿಯಾ ಪರ್ಸನ್ಸ್ಗಿಂತ ಇನ್ವೆಸ್ಟರ್ಸ್ ಜಾಸ್ತಿ ಇರ್ತಾರೆ ಈ ಸಿನಿಮಾಲಿ ಅಂತ ಹೇಳಿದ್ ನನಗೆ ಇನ್ನೂ ನೆನಪು. ಸೊ ಆ ಇನ್ವೆಸ್ಟರ್ಸ್ ಎಲ್ಲ ನನಗೆ ಇವತ್ತು ಕಾಣಿಸ್ತಾ ಇದ್ದಾರೆ. Actually thank you so much. ಈ ಮೂವಿನ ಕೈ ಬಿಡದೆ ಹಿಡ್ಕೊಂಡು ಮುಂದೆ ನಡೆಸ್ತಾ ಇದ್ದೀರಾ. We are very happy about it. And movie ನಿಜವಾಗ್ಲೂ ಗುರುಪ್ರಸಾದ್ ಅವರ ಬೆಸ್ಟ್ ಅಂತಾನೆ ಹೇಳ್ಬೋದು. Because ತೀರಾ ಒಂದು ಹಿಂಗೂ ಸ್ಕ್ರೀನ್ ಪ್ಲೇ ಮಾಡ್ಬೋದಾ, ಹಿಂಗೂ ಇರುತ್ತಾ, ಅಯ್ಯೋ ಹಿಂಗ್ ನಡೀತಿದೆ ಅಂತೆಲ್ಲ ನೀವು ಆ, ಒಂದೊಂದು ಸೀನಲ್ಲೂ ನೀವು ಆಶ್ಚರ್ಯ ಪಡುವಂತ ಒಂದು ಸ್ಕ್ರೀನ್ ಪ್ಲೇ ಇದ್ರಲ್ಲಿದೆ. ಕ್ರೈಮ್ ಕಾಮಿಡಿ, ಸೊ ಅವರ ಜಾನರಲ್ಲೇ ಒಂದು ಡಿಫ್ರೆಂಟ್ ಆಗಿರುವಂತ ಒಂದು ಮೂವಿ ಅಂತ ಹೇಳ್ಬೋದು. ಸೊ ಎಲ್ಲರೂ ಈ ಸಿನಿಮಾಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. And yes, we are all set to release on twenty first February. Thank you so much.
Thank you, thank you.
ಎಲ್ಲರೂ ಬನ್ನಿ, ನೋಡಿ ಅಂತ ಕೇಳ್ಕೊತೀನಿ. Thank you.
Vagish Katti ಅವರು ಜೊತೆಗೆ ಜೆರೋದಾ ಕಂಪನಿ ಮಾಲೀಕರು, ಈಗ ಆಲ್ರೆಡಿ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ, ನಿಖಿಲ್ ಕಾಮತ್ ಹಾಗೆ ನಿತಿನ್ ಕಾಮತ್ ಅವರ ತಾಯಿ. ಮೇಡಮ್, ಈ ಸಿನಿಮಾ ತಂಡದ ಜೊತೆ ನಿಂತ್ಕೊಂಡಿದ್ದೀರಾ, ಹೇಳಿ ಹೆಂಗನ್ನಿಸ್ತು ಹಾಡು?
ಅಲ್ಲ, ಹಾಡು ಹಾಡು ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಹಾಡು ನೋಡಿದ ತಕ್ಷಣ ಒಂದು ಕುತೂಹಲ ಡೆವಲಪ್ ಆಗಿದೆ ನನಗೆ. ಫಿಲಮ್ ಎಷ್ಟೊತ್ತಿಗೆ ನೋಡ್ತೀನಿ ಅಂತ ಅನ್ನಿಸ್ತಾ ಇದೆ. ಅದರಲ್ಲಿ ತುಂಬ ಕ್ವಶನ್ ಮಾರ್ಕ್ಗಳಿದೆ ಹಾಡಲ್ಲಿ. ಒಂಥರ ಏನೋ ಕೊಲ್ಲೋದು, ಮತ್ತು ಫಸ್ಟು ಪ್ರೇಮ ಕಾಮ ಅಂದ್ಕೊಂಡು ಲೈಕ್ ಖಂಡಿತ ನಂಗನ್ಸುತ್ತೆ ಜನಗಳಿಗೆ ಇದು ತುಂಬಾ ಈ ಟ್ರೈಲರೇ ಕುತೂಹಲ ಹುಟ್ಟಿಸಿದೆ. ನಾ ಎಷ್ಟು ಜನಕ್ಕೆ ಪಾಸ್ ಆನ್ ಮಾಡಿದೆ ಇದನ್ನು ಅಂದರೆ ಎಲ್ಲ ನೋಡ್ತಾ ಇದ್ದಾರೆ. ನಾನು ಈ ರೀಸೆಂಟಾಗಿ ನಾನು ಫೇಸ್ಬುಕ್ಕಲ್ಲಿ ಒಂದು ವಿಠಲಯ್ಯ ಅಂತ ಒಂದು ಪುಟ್ ಪುಟ್ ಮಕ್ಳು ಡ್ಯಾನ್ಸ್ ಮಾಡಿದ್ದು ಹಾಕಿದೆ, ಅದಕ್ಕೆ ಒಂದೂವರೆ ಕೋಟಿ ವ್ಯೂಸ್ ಆಗಿದೆ ಅಲ್ಲಿ. ಆ ಥರ ಸಿ ನಾವು ಇದನ್ನು ಜಾಸ್ತಿ ಜನ ಒಬ್ರಿಗೊಬ್ರು ಅದನ್ನು ಸ್ಪ್ರೆಡ್ ಮಾಡ್ಕೋತಾ ಹೋಗಬೇಕು. ಈಗ ಈ ಮೂವಿ ರಿಲೀಸ್ ಆಗ್ತಿದೆ ಅನ್ನೋದನ್ನು ಯಾರು ನಿಮ್ಮಲ್ಲೇ ಇವತ್ತು ಇಲ್ಲಿ ವಾಪಸ್ ಹೋದ್ಮೇಲೆ ನೀವು ಇದನ್ನು ನಿಮ್ಮಲ್ಲೇ ಇಟ್ಕೋಬಾರ್ದು. ನೀವು ಇವಾಗ ಎಲ್ಲ ಹೇಳಿ ಅಟ್ಲೀಸ್ಟು ಒಬ್ಬೊಬ್ಬರು ಒಂದೊಂದು ಸಾವಿರ ಜನನ ಕರ್ಕೊಂಡು ಬಂತು ಅಂದರೆ ಈ ಮೂವಿ ಗ್ಯಾರಂಟಿ ಸಕ್ಸಸ್ ಆಗುತ್ತೆ. <laughs> That's what ನನಗೆ always I believe in crowd funding. ಒಂಥರ ಕ್ರೌಡ್ ಫಂಡಿಂಗ್ ಎಲ್ಲ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇದನ್ನು ಸಕ್ಸಸ್ ಮಾಡಲೇಬೇಕು ಅನ್ನೋದು ಒಂದು ಎಲ್ಲರಿಗೂ ಛಲ ಇರಬೇಕು. ಯಾಕೆಂದರೆ ಫೋರ್ ಇದು ಫ್ರೆಂಡ್ಸ್ ಫೋರಮಲ್ಲಿ ನಾನು ಒಬ್ಳು ಮೆಂಬರು. ಸಿ ನಂಗೆ ಅವ್ರುಗಳ ಕಷ್ಟಗಳು ಅವಾಗ ಫ್ರೆಂಡ್ಸ್ ಫೋರಮಲ್ಲಿ ಅವರೆಲ್ಲ ಕಾಂಟ್ರಿಬ್ಯೂಟ್ ಮಾಡಿರೋದು, ದುಡ್ಡು ಬರುತ್ತೋ ಇಲ್ವೋ ವಾಪಸ್ಸು ಅಂತ ಎಲ್ಲರಿಗೂ ಒಂಥರ ಆತಂಕಗಳು ಆತಂಕ ಆಯಿತು. ನನಗೇನು ಪರವಾಗಿಲ್ಲ, ನಾನು ಡೊನೇಷನ್ಗೆ ಕ ಲಕ್ಷಾಂತರ ಕೊಡ್ತಾ ಇರ್ತೀನಿ, ಎವ್ರಿ ಮಂತ್ ಕೊಡ್ತಾ ಇರ್ತೀನಿ.
ಸೊ ನನಗೆ ಇನ್ನೂ ಇನ್ವಾಲ್ವ್ ಆಗೋಣ ಅಂತ ಆಸೆ ಇತ್ತು. ಬಟ್ ಏನಂತ ಹೇಳಿದ್ರೆ ಇದರಲ್ಲಿ ಇನ್ನೂ ಫಂಡಿಂಗ್ ಮಾಡೋಣ ಅಂತ ಭಾಳ ಆಸೆ ಇತ್ತು. ಆದರೆ ನನಗೆ ಏನಂತ ಹೇಳಿದ್ರೆ ರವಿ ದೀಕ್ಷಿತ್ ನಂಗೆ ತುಂಬ ಕ್ಲೋಸ್ ಫ್ರೆಂಡು, ಅವ್ರ ಹತ್ರ ನಾವು ಕ್ಲೋಸಾಗಿ ಡಿಸ್ಕಸ್ ಮಾಡ್ತಿದ್ವಿ. ಆದರೆ ನಂಗೆ ಯಾಕೆ ತಡಿತಾ ಇದ್ದೆ ನಾನು ಅಂತ ಹೇಳಿದ್ರೆ ಸರ್ಟನಿಟಿ ಇರಲಿಲ್ಲ ಇದರಲ್ಲಿ. What is it, how it is going to happen, next what ಅನ್ನೋದಿರಲಿಲ್ಲ. ಆಮೇಲೆ ನಾವು ಹಾಕಿದ್ರೆ ಸುಮ್ಮನೆ ನೀರಲ್ಲಿ ಹೋಮ ಆದಾಗತ್ತೇನೋ ದುಡ್ಡು ಅಂತ I keep watching. ಯಾವಾಗ್ಲಾರು ಈಗ ಕರೆಕ್ಟ್ ಟೈಮ್ ಬಂದಾಗ I will enter ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲೇ ಈ ಸಿಹಿ ಸುದ್ದಿ ಬಂದು ಫಿಲಮ್ ರಿಲೀಸ್ ಆಗ್ತಿದೆ ಅಂತ. ಸಿ ಖಂಡಿತ ಇದು ಅರವತ್ತಾರು ಜನ ಇದ್ದೀವಿ ನಾವು ಫ್ರೆಂಡ್ಸ್ ಫೋರಮಲ್ಲಿ. ಈ ಸಕ್ಸಸ್ ಆದರೆ ಎಲ್ಲರಿಗೂ ಒಂಥರ ಹುಮ್ಮಸ್ ಬರುತ್ತೆ. ಆಮೇಲೆ ಇದನ್ನು ಇಲ್ಲಿಗೆ ರವಿ ದೀಕ್ಷಿತ್ ಅವ್ರು ಸ್ಟಾಪ್ ಮಾಡಬಾರ್ದು. ನೆಕ್ಸ್ಟ್ ಇನ್ನೊಂದು ಮೂವಿ ನಾನು ಸ ಸದ್ಯದಲ್ಲೇ ನಂದು ಎನ್ವೈರನ್ಮೆಂಟಲ್ ಬಗ್ಗೆ ಒಂದು ಮೂವಿ ತೆಗೆಯೋಣ ಅಂತ ಇದ್ದೀನಿ. ಅದಕ್ಕೆ ಜಲಧಾರೆ ಅಂತ ಅಂದ್ಕೊಂಡಿದ್ದೀನಿ ಹೆಸರು. ಸೊ ನಂದೆಲ್ಲ practical experiences of my lake rejuvenation, ಅದು ಎನ್ವೈರನ್ಮೆಂಟಲ್ ಹೆಸರ್ಡ್ಸ್ ಏನೇನು ನಡೀತಾ ಇದೆ ಅಂತ ಹೇಳಿಬಿಟ್ಟು ನಾನು ಅದ್ರ ಬಗ್ಗೆ ಒಂದು ಮೂವಿ, ಕಮರ್ಷಿಯಲ್ ಮೂವಿನೇ ಮಾಡೋಣ ಅಂತ I am planning. ಅದಕ್ಕೆ ಇವಾಗೆಲ್ಲ ಪ್ಲ್ಯಾನ್ಗಳು ಮಾಡ್ಕೊಳ್ತಾ ಇದ್ದೀನಿ. ಮ್ಯೂಸಿಕ್ ಡೈರೆಕ್ಟರ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಕೆ ಕಲ್ಯಾಣ್ ಅವರು, ಅವ್ರು ಒಪ್ಕೊಂಡು ಇದ್ದಾರೆ. ಸೊ ಸದ್ಯದಲ್ಲೇ ಇದು ಸ್ಟಾರ್ಟ್ ಆಗ್ತಾ ಇದೆ ನನ್ನ ಮೂವಿ. ಎಲ್ಲರೂ ಅದಕ್ಕೂ ಇದು ಕೋಆಪ್ರೇಟ್ ಮಾಡಿ. ಆಮೇಲೆ ಈ ಮೂವಿನ ಇದನ್ನು ಮಲ್ಕೊಳಕ್ಕೆ ಬಿಡೋದು ಬೇಡ. So everybody should watch this, okay? ಜಾಸ್ತಿ ಜನ, ನಾವೆಲ್ಲ ಇಷ್ಟೇ ಜನ ಇದ್ದೀವಿ. ಈಗ ಮಾಧ್ಯಮದವರೆಲ್ಲ ಭಾಳ ಬಂದಿದ್ದಾರೆ, ಎಲ್ಲರೂ ನೋಡೋ ಹಾಗಾಗಲಿ, ಎಲ್ಲ ಒಂದು ಅಟ್ಲೀಸ್ಟ್ ಇದು ತುಂಬ ಸಕ್ಸಸ್ಫುಲ್ ಆಗಿ ಆ ಮಗುಗೆ ಒಂದು ನಾವೊಂದು ಏನೋ ಮಾಡೋಣ ಅಂದ್ಕೊಂಡಿದ್ದಾರೆ ಎಲ್ಲ ಸೇರಿ. ಸೊ ಡೆಫಿನೆಟ್ಲಿ ನಾವೆಲ್ಲ ಮಾಡೋಣ. ಇದಕ್ಕೆ lots of best wishes to all all the investors and Guruprasad ಅವರಿಗೆ. ಗುರುಪ್ರಸಾದ್ನ ನಾನು ನಾಲ್ಕೈದು ದಿನ ನಾಲ್ಕೈದು ಸತಿ ಮೀಟ್ ಮಾಡಿದ್ದೀನಿ ಅಷ್ಟೇ. ನಾಲ್ಕೈದು ಸತಿ ಮೀಟ್ ಮಾಡಿದಾಗಲೂ it was very interesting personality. ನಮ್ಮ ಮನೆಗೆ ಬಂದು ಡೈರೆಕ್ಟರ್ ಸ್ಪೆಷಲ್ ಬುಕ್ ಕೊಟ್ಟಿದ್ದರು. ಸೊ ಅದು ಸ್ಟಿಲ್ it is there. ನೋಡಿದಾಗ ಈ ಅಂತ್ಯ ಕಾಣಬಾರ್ದಾಗಿತ್ತು ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಅಂಥ ದೊಡ್ಡ ಪ್ರತಿಭಾವಂತರು ಈ ಅಂತ್ಯ ಕಂಡಿದೆ ಕಂಡಿದೆ ಅಂತ ಬೇಜಾರಾಗ್ತಾ ಇದೆ. ಆದರೆ ಅವ್ರ ಮಗು ಮುಖದಲ್ಲಿ ಅವರ ಎಲ್ಲ ಲಕ್ಷಣಗಳು ಇದೆ. ಆ ಮಗುನ ಒಂದು ಸಕ್ಸಸ್ಫುಲ್, ಅವಳು ಒಂದು ಮುಂದೆ ಒಂದು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ನಾನು ಆಸೆ ಪಟ್ ಆಸೆ ಪಡ್ತೀನಿ. ಸೊ ಎಲ್ಲರ ಬ್ಲೆಸ್ಸಿಂಗ್ಸ್ ಅವಳ ಮೇಲೂ ಇರಲಿ. ಸೊ ಧನ್ಯವಾದಗಳು ನನ್ನ ಮಾತು ಕೇಳಿದ್ದಕ್ಕೆ.
ಧನ್ಯವಾದಗಳು ಮೇಡಮ್. ನಿಮ್ಮ ಥರದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.